ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ ಪ್ರಿಯ ಭಕ್ತ ಮಿತ್ರರೇ, ನಮ್ಮ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇಂದು ನಾವು ವಿಷ್ಣುವಿಗೆ ಪ್ರಿಯವಾದ ಹೂವಿನ ಮಹಿಮೆ, ಅದರ ಪವಿತ್ರತೆ ಮತ್ತು ಅದರಲ್ಲಿರುವ ದೈವಿಕ ಶಕ್ತಿ ಬಗ್ಗೆ ತಿಳಿಸಿಕೊಡಲಿದ್ದೇವೆ. ಆದ್ದರಿಂದ ಪೂರ್ಣವಾಗಿ ವಿಡಿಯೋವನ್ನು ನೋಡಿ, ಮೆಚ್ಚಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಷ್ಣುವನ್ನು ಶ್ರೀಹರಿ, ವೆಂಕಟೇಶ್ವರ, ಲಕ್ಷ್ಮೀಪತಿ ಎನ್ನುವಂತೆ ಅನೇಕ ಹೆಸರುಗಳಿಂದ ಕರೆಯಲಾಗುತ್ತದೆ. ಆತನಿಗೆ ಪ್ರಿಯವಾದ ಹೂವಿನಿಂದ ಭಕ್ತಿಯಿಂದ ಪೂಜೆ ಸಲ್ಲಿಸಿದರೆ ಲಕ್ಷ್ಮೀದೇವಿಯ ಕೃಪೆ ಲಭಿಸುತ್ತದೆ ಎನ್ನುವುದು ನಂಬಿಕೆಯಾಗಿದೆ. ಇಂತಹ ಉಪಾಸನೆಯಿಂದ ಪಾಪಗಳಿಂದ ಮುಕ್ತಿ ದೊರೆಯುತ್ತದೆ, ಮರಣಾನಂತರ ವೈಕುಂಠ ಪ್ರಾಪ್ತಿಯಾಗುತ್ತದೆ ಎನ್ನುವ ನಂಬಿಕೆ ಜನರಲ್ಲಿ ಇದೆ. ಹೌದು, ಶ್ರೀಹರಿ ವಿಷ್ಣುವಿಗೆ ವಿಶೇಷವಾಗಿ ಪ್ರಿಯವಾದ ಕೆಲವು ಹೂವುಗಳಿವೆ. ಅವುಗಳನ್ನು ಪೂಜೆಯಲ್ಲಿ ಬಳಸುವುದರಿಂದ ದೇವರ ಕೃಪೆ ಹೆಚ್ಚು ಲಭಿಸುತ್ತದೆ ಎನ್ನುವ ನಂಬಿಕೆ ಇದೆ. ವಿಷ್ಣು ಪೂಜೆಯಲ್ಲಿ ಮರೆಯದೆ ಬಳಸಬೇಕಾದ ಹೂವುಗಳು ಇವು. ಚಂಪಾ ಹೂವು. ಚಂಪಾ ಹೂವು ಭಗವಾನ್ ವಿಷ್ಣು ಮತ್ತು ಶ್ರೀಕೃಷ್ಣನಿಗೆ ಅತ್ಯಂತ ಪ್ರಿಯವಾದ ಹೂವುಗಳಲ್ಲೊಂದು ಎನ್ನಲಾಗುತ್ತದೆ. ವಿಶೇಷವಾಗಿ ಗುರುವಾರದಂದು ಶ್ರೀಹರಿಯನ್ನು ಪೂಜಿಸುವಾಗ ಈ ಹೂವನ್ನು ಅರ್ಪಿಸುವುದು ಪವಿತ್ರವೆನ್ನಲ್ಪಟ್ಟಿದೆ. ಚಂಪಾ ಹೂವನ್ನು ಭಕ್ತಿಯಿಂದ ಅರ್ಪಿಸಿದರೆ ವೈಕುಂಠ ಪ್ರಾಪ್ತಿಯು ಸಾಧ್ಯವೆನ್ನುವ ನಂಬಿಕೆ ಇದೆ. ಆದ್ದರಿಂದ ಶ್ರೀಹರಿಯ ಆರಾಧನೆ ವೇಳೆ ಕನಿಷ್ಠ ಒಂದು ಚಂಪಾ ಹೂವನ್ನಾದರೂ ಅರ್ಪಿಸಿ ಆತನ ಕೃಪೆಯನ್ನು ನೀವು ಕೂಡ ಸಂಪಾದಿಸಿ. ಅಶೋಕ ಹೂವುಗಳು. ವಿಷ್ಣುವನ್ನು ಅಶೋಕ ಹೂವುಗಳಿಂದ ಪೂಜಿಸಿದರೆ ಭಕ್ತನ ಜೀವನದಲ್ಲಿ ದುಃಖಗಳು, ಕಷ್ಟಗಳು ದೂರವಾಗುತ್ತವೆ ಎನ್ನುವ ನಂಬಿಕೆ ಇದೆ. ಈ ಹೂವು ಅರ್ಪಣೆಯಿಂದ ಶ್ರೀಹರಿ ಪ್ರಸನ್ನನಾಗುತ್ತಾನೆ ಮತ್ತು ಭಕ್ತನ ಎಲ್ಲ ತೊಂದರೆಗಳನ್ನು ನಿವಾರಿಸುತ್ತಾನೆ. ಶ್ರದ್ಧಾ ಭಕ್ತಿಯಿಂದ ಅಶೋಕ ಪುಷ್ಪಗಳನ್ನು ಅರ್ಪಿಸಿದರೆ ದೇವರ ಕೃಪೆ ಯೋಗ್ಯವಾಗಿ ಲಭಿಸುತ್ತದೆ. ಕದಂಬ ಹೂವು. ಶ್ರೀ ವಿಷ್ಣುವಿಗೆ ಕದಂಬ ಹೂವುಗಳು ಬಹಳ ಪ್ರಿಯವಾಗಿವೆ. ಈ ಹೂವನ್ನು ಭಕ್ತಿಯಿಂದ ಅರ್ಪಿಸುವ ವ್ಯಕ್ತಿಗೆ ಮರಣಾನಂತರ ಯಮರಾಜನ ಹಿಂಸೆ ಎದುರಾಗುವುದಿಲ್ಲ ಎನ್ನುವ ನಂಬಿಕೆ ಇದೆ. ಕದಂಬ ಹೂವ ಅರ್ಪಣೆಯಿಂದ ಯಮಲೋಕದ ಸಂಕಟಗಳಿಂದ ಮುಕ್ತಿ ಲಭಿಸಿ ಆ ವ್ಯಕ್ತಿ ಸ್ವರ್ಗದ ಪ್ರಾಪ್ತಿಯನ್ನು ಹೊಂದುತ್ತಾನೆ. ಕೆಂಪು ಗುಲಾಬಿ. ಶ್ರೀಹರಿ ವಿಷ್ಣು ಮತ್ತು ಲಕ್ಷ್ಮೀದೇವಿಗೆ ಕೆಂಪು ಗುಲಾಬಿ ಹೂವು ಅತ್ಯಂತ ಪ್ರಿಯವಾಗಿದೆ. ನಾರಾಯಣನಿಗೆ ಈ ಹೂವನ್ನು ಅರ್ಪಿಸಿದರೆ ಆತನು ಬೇಗನೆ ಸಂತುಷ್ಟನಾಗುತ್ತಾನೆ ಹಾಗೂ ಭಕ್ತನ ಅರ್ಧದಲ್ಲೇ ನಿಂತಿರುವ ಕಾರ್ಯಗಳನ್ನು ಪೂರ್ಣಗೊಳಿಸುವ ಕೃಪೆ ತೋರಿಸುತ್ತಾನೆ. ಇದರ ಫಲವಾಗಿ ಮನೆಯಲ್ಲಿ ತಾಯಿ ಲಕ್ಷ್ಮಿಯ ವಾಸವು ನೆಲೆಸುತ್ತದೆ ಎನ್ನುವ ನಂಬಿಕೆಯಿದೆ. ಹಳದಿ ಕಮಲ.
ವಿಷ್ಣು ಪೂಜೆಯಲ್ಲಿ ಹಳದಿ ಬಣ್ಣಕ್ಕೆ ವಿಶೇಷ ಪವಿತ್ರತೆ ನೀಡಲಾಗಿದೆ. ಹಳದಿ ಹೂಗಳು, ಹಳದಿ ಹಣ್ಣುಗಳು ಹಾಗೂ ಹಳದಿ ಬಟ್ಟೆಗಳು ಶ್ರೀಹರಿಗೆ ಬಹಳ ಪ್ರಿಯ. ವಿಶೇಷವಾಗಿ ನಾರಾಯಣನಿಗೆ ಹಳದಿ ಕಮಲ ಹೂವನ್ನು ಅರ್ಪಿಸುವುದರಿಂದ ಮೋಕ್ಷ ಪ್ರಾಪ್ತಿಯಾಗುತ್ತದೆ ಎನ್ನುವ ನಂಬಿಕೆ ಇದೆ. ಈ ಹೂವಿನ ಅರ್ಪಣೆಯಿಂದ ದೇವರ ಕೃಪೆ ಸುಲಭವಾಗಿ ಲಭಿಸುತ್ತದೆ. ವಿಷ್ಣುವಿಗೆ ಅತ್ಯಂತ ಪ್ರಿಯವಾದ ಪವಿತ್ರ ಹೂವು ಮೆಣಸುಕೋಡು ಎಲೆ ಎಂದು ಸಹ ಕರೆಯಲಾಗುತ್ತದೆ. ಅವರೆ ಹೂವು, ಪಾರಿಜಾತ ಹೂವು, ಶತಪತ್ರ, ಚಂಪಕ ಹೂವು, ಮಲ್ಲಿಗೆ ಹೂವು, ಕನಕಾಂಬರ ಹೂವು, ದಾತರ ಹೂವು. ಈ ದಾತರ ಹೂವನ್ನು ಕೆಲವೊಮ್ಮೆ ವಿಷ್ಣು ಅವತಾರಗಳಿಗೆ ಅರ್ಪಿಸಲಾಗುತ್ತದೆ. ಕಾಳಿದಾಸ ಹೂ, ಬಿಲ್ಲಪಟ್ಟಿ ಎಂದು ಸಹ ಕರೆಯಲಾಗುತ್ತದೆ. ಈ ಹೂವುಗಳನ್ನು ಅರ್ಪಿಸಿ ಪೂಜೆ ಮಾಡುವುದರಿಂದ ವಿಷ್ಣುವಿನ ಕೃಪೆಗೆ ಪಾತ್ರರಾಗಬಹುದು. ಗಮನಿಸಿ ವೀಕ್ಷಕರೇ, ತುಳಸಿ ಇಲ್ಲದೆ ವಿಷ್ಣು ಪೂಜೆಯನ್ನು ಪೂರ್ಣವೆಂದು ಪರಿಗಣಿಸಲಾಗುವುದಿಲ್ಲ. ಪ್ರತಿದಿನವೂ ತುಳಸಿ ದಳ ಅಥವಾ ತುಳಸಿ ದಂಡವನ್ನು ಅರ್ಪಿಸುವುದು ಬಹುಮುಖ್ಯವಾಗಿದೆ. ನಿತ್ಯ ಪೂಜೆಯಲ್ಲಿ ಈ ಹೂಗಳನ್ನು ಶುದ್ಧವಾಗಿ ಅರ್ಪಿಸಿ ಭಕ್ತಿಯಿಂದ ಆರಾಧನೆ ಮಾಡಿದರೆ ಶ್ರೀಹರಿಯ ಕೃಪೆ ಸಂಪೂರ್ಣವಾಗಿ ಲಭಿಸುತ್ತದೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಗಿದ್ರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ, ಭಕ್ತಿಪೂರ್ವಕ ಧಾರ್ಮಿಕ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರಿಗೆ ಶೇರ್ ಮಾಡಿ. ಧನ್ಯವಾದಗಳು ವೀಕ್ಷಕರೇ.